ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಶೇಷ ಇವತ್ತಿನ ವಿಡಿಯೋದಲ್ಲಿ ಅಂದರೆ, ಸೊ ನಾನು ತುಂಬ ದಿನಗಳ ಹಿಂದೆ ರಾಯರಿಗೆ ಕೇಳ್ಕೊಂಡಿದ್ದೆ. ಏನಪ್ಪ ಅಂದರೆ, ಆಲ್ಮೋಸ್ಟ್ ಜನವರಿ ತಿಂಗಳಲ್ಲಿ ನಮ್ಮ ಅಪ್ಪ ಅಮ್ಮ ದೂರ ಆಗಿದ್ದು. ಸೊ ಏನೂ ಜಗಳ ಇಲ್ಲ, ಏನೂ ಇಲ್ಲದೇ ಸೊ ಸೊ ಸುಮ್ಮನೆ ಹಾಗೆ ಅದೇನೋ ಬೇರೆಯವ್ರ ಮಾತಿರ್ಬೋದು, ಅದೇನೇನೋ ಕೇಳಿಕೊಂಡು ನಮ್ಮಪ್ಪ ತಲೆಯೆಲ್ಲ ತುಂಬಿಕೊಂಡು ಹಾಗೆ ಹಿಂಗೆ ಅಂತ ದೂರ ಆಗಿದ್ದು. ಸೊ ಆಗಿ ಜನವರಿಯಿಂದ ಇವಾಗ February, March, April, May, June, July, August ಎಂಟು ತಿಂಗಳಾಯಿತು. ಎಂಟು ತಿಂಗಳಿಂದ ದೂರ ಇದ್ದರು. ಸೊ ನಾನು ಕೇಳ್ತಾ ಇದ್ದೆ ಪ್ರತಿ ಕ್ಷಣ, ಏಕೆಂದರೆ ತಂದೆ ತಾಯಿ ಚೆನ್ನಾಗಿರೋದೇ ಒಂದು ಭಾಗ್ಯ ಅಲ್ವಾ ನೋಡೋದು ಮಕ್ಕಳಿಗೆಲ್ಲ. ಸೊ ನಮ್ಮ ತಂದೆ ತಾಯಿ ಆಲ್ಮೋಸ್ಟ್ ನಮ್ಮ ಏನು ಮನೆತನದಲ್ಲಿ ಐದು ಐದು ಆರು ಜನದಲ್ಲಿ ಇವಾಗ ಎಲ್ಲರೂ ಒಬ್ಬಂಟಿ ಒಬ್ಬಂಟಿ ಆಗೇ ಇದ್ದಾರೆ. ಸೊ ಜೊತೆಗಿರೋರಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರೇ. ಅಂದರೆ ಚಿಕ್ಕಪ್ಪ ತೀರೋಗಿದ್ದಾರೆ, ಚಿಕ್ಕಮ್ಮ ಇದ್ದಾರೆ, ಸೊ ದೊಡ್ಡಪ್ಪ ಇದ್ದಾರೆ, ದೊಡ್ಡಮ್ಮ ತೀರೋಗಿದ್ದಾರೆ, ಮತ್ತು ಇನ್ನೂ ಇಬ್ಬರು ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ತೀರೋಗಿದ್ದಾರೆ. ಹಿಂಗಿರಬೇಕಾದ್ರೆ ಚೆನ್ನಾಗಿ ಜೊತೆಯಾಗಿರುವ ಹಿರಿಯ ತಲೆಮಾರು ಅಂದರೆ ನಮ್ಮ ಅಪ್ಪ ಅಮ್ಮನೇ. ಸೊ ಹೀಗಾಗಿ ಅವರಿಬ್ಬರು ಯಾವಾಗಲೂ ಜೊತೆಗೆ ಚೆನ್ನಾಗಿರಲಿ ಅಂತ ಬಯಸ್ತೀವಿ. ಸೊ ಅದು ಏನಾಯಿತೋ ಗೊತ್ತಿಲ್ಲ, ಸ್ವಲ್ಪ ಏನಂತಾರೆ ತಲೆಯಲ್ಲೆಲ್ಲ ತುಂಬಿಕೊಂಡು ಏನೇನೋ ವಿಚಾರಗಳು ಒಂದಿಷ್ಟು ಇರ್ತಿರ್ತಾವೆ, ಹಾಗೆಲ್ಲ ಮಾಡಿಕೊಂಡು ನಮ್ಮ ಅಪ್ಪಾಜಿ ಅಂದರೆ ದೂರ ಏನಲ್ಲ, ಬೇರೆ ನಮ್ಮದೇ ಇನ್ನೊಂದು ನಮ್ಮದೇ ಆದಂಥ ಒಂದು ಬೇರೆ ತೋಟ ಇದೆ. ನಮ್ಮ ಅಪ್ಪ ಅಮ್ಮ ಇದ್ದಿದ್ದು ಬೇರೆ ತೋಟ, ಒಂದು ಎಲ್ ಎರಡಕ್ಕೂ ಒಂದು ಐದು ಆರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಸೊ ಇಲ್ಲಿ ಯಾರೂ ಇಲ್ಲ, ಅವರೊಬ್ಬರೇ ಇದ್ದಿದ್ದು ಆ ಮನೆಯಲ್ಲಿ, ದೊಡ್ಡ ಮನೆ ಇದೆ. ಸೊ ಇನ್ನೊಂದು ಕಡೆ ಏನಿಲ್ಲ, ಸಿಂಪಲಾಗಿ ಅದಾರ, ಬಟ್ ಅಲ್ಲಿ ಹೊಲ ಜಾಸ್ತಿ ಅಂಥೇಳಿ ಅಲ್ಲಿದ್ದರು. ಹಿಂಗಿರಬೇಕಾದ್ರೆ ದೂರ ದೂರನೇ ಇದ್ದರು. ಇಲ್ಲಿ ತನಕ ನಮ್ಮ ಅಪ್ಪಾಜಿ ಯಾವುದೇ ನಮ್ಮ ಮನೆಯಿಂದ ಅಡುಗೆ ಒಯ್ಯೋದಾಗಲಿ, ಬುತ್ತಿ ಅಂತ ಕರಿತೀವಲ್ಲ, ಬುತ್ತಿ ಕಟ್ಕೊಂಡು ಹೋಗೋದು, ಈ ರೀತಿ ಏನೂ ಮಾಡ್ತಾನೇ ಇರಲಿಲ್ಲ. ಸೊ ಅವರೇ ಸ್ವತಃ ಮಾಡ್ಕೊಳ್ಳೋದು, ಮತ್ತು ಹೊರಗಡೆಯಿಂದ ತಂದು ತಿನ್ನೋದು, ಬೇರೆಯವ್ರು ಕೊಡೋದು, ಅವರೆಲ್ಲ ಮಾತಾಡೋದು ಈ ರೀತಿ ಆಗಿತ್ತು. ಅಂದರೆ ಕೊಟ್ಬಿಟ್ಟು, ಏ ನಾವು ಕೊಟ್ವಿ, ಅವ್ರ ಮನೆಯವ್ರು ಕೊಟ್ಟಿಲ್ಲ ನೋಡು, ನಮ್ಮಿಂದ ಊಟ ಮಾಡ್ತಿದ್ದಾನೆ, ಈ ರೀತಿ ಮಾತುಗಳೆಲ್ಲ ಕೇಳಿದಾಗ ತುಂಬ ಬೇಜಾರಾಗ್ತಿತ್ತು. ನಾನು ಎಷ್ಟೋ ಈ ವಿಷಯವಾಗಿ ರಾಯರ ಮುಂದೆ ಕಣ್ಣೀರು ಹಾಕಿದ್ದೀನಿ. ನನ್ನ ಕಣ್ಣೀರಿಗೆ ರಾಯರು ರಾಯರ ಮುಂದೆ ಸತ್ಯ ಹೇಳ್ಬೇಕಂದ್ರೆ ರಾಯರ ಮುಂದೆ ಕಣ್ಣೀರು ಹಾಕಿದವ್ರಿಗೆ ಯಾವತ್ತೂ ರಾಯರ ಕೈ ಬಿಟ್ಟಿಲ್ಲ. ಅವ್ರ ಕಷ್ಟ ಏನೇ ಇದ್ದರೂ ದೂರ ಮಾಡೇ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಸೊ ನಾನು ಅಂದರೆ ನಮ್ಮ ತಂದೆ ಫೋನ್ ಹಚ್ಚಿದಾಗೆಲ್ಲ ಊಟ ಮಾಡಿದೆ, ಏನು ತಿಂದೆ ಅಂತ ಕೇಳಿದಾಗ ಏನು ಇದ್ದದ್ದು ತಿನ್ನೋದು, ಏನು ಎಷ್ಟಾಗತ್ತೋ ಅಷ್ಟು ತಿನ್ನೋದು, ಎಷ್ಟು ದಿನ ಇರತ್ತೆ ಇರೋದು, ಆಮೇಲೆ ಸಾಯೋದು, ಈ ರೀತಿ ಕೆಟ್ಟದಾಗೆಲ್ಲ ಮಾತಾಡೋದು ತುಂಬ ಬೇಜಾರಾಯಿತು. ಅಳುನೇ ಬರ್ತಿತ್ತು ನಂಗೆ. ನೀನು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಈ ಕಷ್ಟದಿಂದ ಮುಕ್ತಿ ಕೊಡಿಸಪ್ಪ ರಾಯರೇ ಅಂತ ಕೇಳ್ತಾನೇ ಇದ್ದೆ. ತಂದೆ ನೀವೇ ಆಗಿ ನನ್ನ ತಂದೆ ಒಂದು ಮನಸ್ತಾಪ ಅದು ಏನು ಏನಾಗಿದೆ ಗೊತ್ತಿಲ್ಲ, ಯಾರ ಮಾತಾ ಮಾತಿಂದ ಈ ರೀತಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಏನೋ ಒಂದು ಆಗಿದೆ, ಇದನ್ನು ಸರಿಪಡಿಸಪ್ಪ ಬೇಗ ಅಂತ ಕೇಳ್ತಾ ಇದ್ದೆ. ಆಲ್ಮೋಸ್ಟ್ ಇವಾಗ ನಾನು ಹೋದಾಗಲೆಲ್ಲ, ಊರಿಗೆ ಹೋದಾಗಲೆಲ್ಲ ಕರೆದ್ರೆ ನಮ್ಮ ಅಪ್ಪಾಜಿ ಊರಿಗೆ ನಮ್ಮ ಮನೆಗೆ ಬಂದಿರಲಿಲ್ಲ. ಸೊ ಮೊನ್ನೆ ನಾನು ಊರಿಗೆ ಹೋದಾಗ ಹಾಗೆ ರಾಯರೇ ದಯವಿಟ್ಟು ಬರೋ ಥರ ಮಾಡಿ, ಈ ಫೋನಿಂದ ಈ ಕಾಲಿಂದ ಏನೋ ಹೇಳ್ತೀನಿ ಅಂದರೆ ನಮ್ಮೂರಲ್ಲಿ ದೇವ್ರದ್ದು ಒಂದಿಷ್ಟು ಕಾರ್ಯ ಮಾಡಿದ್ವಿ, ಇದ್ರ ಬಗ್ಗೆ ಹೇಳ್ತೀನಿ, ಅವರು ಕೇಳಿದ ಕೂಡಲೇ ಬರುವಂತೆ ಆಗಲಿ ಅಂತ ಕೇಳಿಕೊಂಡು ಅವ್ರಿಗೆ ಕಾಲ್ ಮಾಡಿದೆ. ಮಾಡೋದು ತಕ್ಷಣ ಫೋನ್ ಎತ್ಬಿಟ್ಟು ಆಯಿತು ನಾಳೆ ಪೂಜೆ ಅಲ್ವಾ ಬರ್ತೀನಿ ಅಂದ್ಬಿಟ್ರು. ಎಷ್ಟು ಖುಷಿ ಆಯಿತು ಗೊತ್ತಾ, ನಿಜವಾಗ್ಲೂ ಬಂದುಬಿಟ್ಟು ಹೊಲದಲ್ಲಿ ಏನೇನು ಇದು ಹಾಕಿದ್ದಾರೆ ಏನೇನಿಲ್ಲ ಎಲ್ಲ ನೋಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ವಾಪಸ್ ಹೋದರು. ಅಂದರೆ ಅಲ್ಲಿ ಕೂಡ ಸ್ವಲ್ಪ ಬೆಳೆ ಎಲ್ಲ ಇದೆಯಲ್ಲ, ಹಾಗಾಗಿ ಅದನ್ನು ನೋಡ್ಕೊಳ್ಳೋಕ್ಕೆ ವಾಪಸ್ ಹೋಗ್ತಿದ್ದಾರೆ. ಬಟ್ ಇವಾಗ ಹೋಗೋದು ಬರೋದು ಮಾಡ್ತಿದ್ದಾರೆ. ಅಂದರೆ ಹೋಗೋದು, ಬುತ್ತಿ ತೊಗೊಳ್ಳೋದು, ಊಟ ಮಾಡೋದು, ವಾಪಸ್ಸೆಲ್ಲ ಮಮ್ಮಿಗೆಲ್ಲ ಮಾತಾಡಿಸ್ಕೊಂಡು ಎಲ್ಲ ಬೆಳೆ ಎಲ್ಲ ನೋಡಿಕೊಂಡು ಬರೋದು, ಈ ಥರ ಇದ್ದರೆ ಎಲ್ಲ ಚೆನ್ನಾಗೇ ಇರುತ್ತೆ, ಎಲ್ರಿಗೂ ಖುಷಿ ಇರುತ್ತೆ. ಸೊ ಏನೂ ಇಲ್ಲದೆ ಯಾರೂ ಇಲ್ಲ ಅನ್ನೋ ಥರ ಇರೋದು ನೋಡೋಕೆ ಆಗ್ತಾನೇ ಇರಲಿಲ್ಲ ನಿಜವಾಗ್ಲೂ. ರಾಯರ ಕರುಣೆ ಅಷ್ಟಿಷ್ಟಲ್ಲ ನನ್ನ ಜೀವನದಲ್ಲಿ. ಹಲವಾರು ವಿಡಿಯೋಗಳನ್ನ ಅದಕ್ಕೆ ಶೇರ್ ಮಾಡಿದ್ದೀನಿ, ಖಂಡಿತ ನೋಡಿ. ಸೊ ಇದೊಂದು ಮಾತ್ರ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಅಮ್ಮ ಚಿಕ್ಕಮ್ಮ ಏನಂದರೆ ಇಬ್ಬರೂ ಒಂದೇ, ಅಂದರೆ ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪನಿಗೆ, ನಮ್ಮ ಅಮ್ಮ ನಮ್ಮ ಚಿಕ್ಕಮ್ಮನಿಗೆ ಕೊ ತಂದುಕೊಂಡಿದ್ದು. ಸೊ ಅವರು ಕೂಡ ಅಷ್ಟೊಂದು ಮಾತಾಡ್ತಾ ಇರಲಿಲ್ಲ, ನಡುವೆ ಮಧ್ಯೆ ಮಧ್ಯೆ ಜಗಳ ಬಂದಾಗೆಲ್ಲ ಮಾತು ಬಿಟ್ಟು ದೂರ ದೂರನೇ ಇರ್ತಿದ್ರು. ಅಮ್ಮ ಆಲ್ಮೋಸ್ಟ್ ಒಂದು ತುಂಬ ದಿನ ಆಯಿತು ಬೇರೆ ಬೇರೆ ಇದ್ದು, ಅಮ್ಮ ಚಿಕ್ಕಮ್ಮ ಒಂದು ಮೂವತ್ತು ವರ್ಷದಿಂದ ಆಯ್ತೇನೋ. ಆದರೆ ರೀಸೆಂಟಾಗಿ ಅಂದರೆ ನನ್ನ ಮಗ ಇವಾಗ ಏಳು ವರ್ಷ ಅವನಿಗೆ, ಅವ್ನು ಹುಟ್ಟಿದಾಗ ನಮ್ಮ ಚಿಕ್ಕಮ್ಮ ನಮ್ಮ ಮನೆಗೆ ಬಂದಿದ್ದರು. ಅವಾಗ ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಅದ್ರ ಬಳಿಕ ಒಂದು ಸ್ವಲ್ಪ ದಿನದಲ್ಲೇ ಮತ್ತೆ ಜಗಳ ಆಗಿ ಮತ್ತೆ ದೂರ ಆಗಿದ್ದರು. ಸೊ ನಾನು ಕೇಳ್ತಾ ಇದ್ದೆ, ಮೊನ್ನೆ ಕೂಡ ನಮ್ಮ ಚಿಕ್ಕಮ್ಮ ನನ್ನ ನಡುವೆನೂ ಕೂಡ ಒಂದಿಷ್ಟು ಜನ ಜಗಳ ಹಚ್ಚಿ ಮಾತು ಬಿಡಿಸಿದ್ರು. ನನ್ನ ಅಮ್ಮನಕ್ಕಿಂತ ನನ್ನ ಚಿಕ್ಕಮ್ಮ ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಎಷ್ಟು ಅತ್ತಿದ್ದೆ ಅದು ರಾಯರಿಗೆ ಗೊತ್ತಾಗಿತ್ತು. ಮತ್ತೊಮ್ಮೆ ಒಂದು ಸಾರಿ ಹೋದಾಗ ತುಂಬ ಬೇಜಾರಾಯಿತು, ಹೋಗಿ ಅಲ್ಲಿ ಅಮ್ಮ ಕರೀಲಿಲ್ಲ, ಅವ್ರ ಮನೆಗೆ ಹೋಗಲಿಲ್ಲ ಅಂತ. ಮತ್ತೊಮ್ಮೆ ಹೋದಾಗ ಅವ್ರಿಗೆ ರಾಯರ ಬಗ್ಗೆ ಎಲ್ಲ ಹೇಳಿದ್ದೆ, ಅವರ ಮನೆಗೆ ರಾಯರು ಕೂಡ ಬಂದಿದ್ದರು.
ಸೊ ಅವ್ರು ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದ್ರು. ನಾನು ಹೋಗೋಣ ಕರೆದ್ಬಿಟ್ಟು ಅವ್ರ ಮನೆಗೆಲ್ಲ ಕರೆದಿದ್ರು. ಸೊ ಹೋದೆ ಬಂದೆ, ಮತ್ತು ರಾಯರ ಬಗ್ಗೆ ಎಲ್ಲ ಹೇಳಿದೆ. ಅವರು ಕೂಡ ಫೋಟೋ ಎಲ್ಲ ತೊಗೊಂಬಂದರು, ಅವರು ಪೂಜೆ ಎಲ್ಲ ಮಾಡಿದರು ರಾಯರಿಗೆ. ನಮ್ಮ ಅಮ್ಮನ ಮನೆಯಲ್ಲೂ ರಾಯರ ಫೋಟೋ ಬಂತು, ಅವ್ರಿಗೂ ಹೇಳಿದ್ದೆ ರಾಯರ ಬಗ್ಗೆ, ಅವರು ತೊಗೊಂಬಂದು ಅವರು ರಾಯರ ಪೂಜೆನ ಮಾಡ್ತಿದ್ದಾರೆ. ಸೊ ಈಗ ಎರಡು ಮನೆಗೆ ಬಂದಿದ್ರು ಅಂದರೆ ಈ ಎರಡು ಮನೇನ ಒಂದು ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಕೇಳಿದ್ದೆ. ಸೊ ಇವಾಗ ನಮ್ಮಮ್ಮ ಅವ್ರ ಮನೆಗೆ ಹೋಗ್ತಿದ್ದಾರೆ, ಅವ್ರು ನಮ್ಮ ಮನೆಗೆ ಬರ್ತಿದ್ದಾರೆ, ಅವರು ಕೂಡ ಚೆನ್ನಾಗಾಗಿದ್ದಾರೆ. ಅಪ್ಪ ಕೂಡ ಬರ್ತಿದ್ದಾರೆ, ಅವರು ಮನೆಗೆ ಬರೋದು ಹೋಗೋದು ಎಲ್ಲವೂ ಸುಗಮವಾಗಿ ಮಾಡಿಬಿಟ್ಟಿದ್ದಾರೆ ರಾಯರು. ನಂಗೆ ಎಷ್ಟು ಖುಷಿ ಆಯಿತು. ಅದಕ್ಕೆ ಇವತ್ತು ಪೂಜೆ ಅದಕ್ಕೋಸ್ಕರ ಸಿಂಪಲಾಗಿ ಕೈಲಾದಷ್ಟು ಅಷ್ಟೇ ಚೆನ್ನಾಗಿ ಮಾಡಿದ್ದೀನಿ ಅನ್ಕೋತೀನಿ. ನನ್ನ ಮನಸ್ಸಿಗೆ ನನಗೆ ಭಕ್ತಿ ಜಾಸ್ತಿ ಇದೆ ಸಾಕು ರಾಯರ ಮೇಲೆ ಅಂಥೇಳಿ ಪೂಜೆನ ಮಾಡಿದೆ. ರಾಯರು ಹೂ ಪ್ರಸಾದ ಕೂಡ ಕೊಟ್ಟರು. ಸೊ ಪ್ರಸಾದ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನನಗೆ ನಾನು ಕೇಳಿಕೊಂಡು ಆಮೇಲೆ ನೀವೇ ಮಾಡಿದ್ದಪ್ಪ ಅಂತ ಕೇಳಿದಾಗ ಖಂಡಿತ ಪ್ರಸಾದ ಕೊಟ್ಟಿದ್ದಾರೆ ರಾಯರು. ಸೊ ನೋಡ್ಬೋದು ವಿಡಿಯೋದಲ್ಲಿ, ನಂಗೆ ತುಂಬ ಖುಷಿ ಆಗತ್ತೆ. ಸೊ ಆದಷ್ಟು ನೀವು ಏನೇ ಕಷ್ಟ ಇರಲಿ, ಏನೇ ಪ್ರಾಬ್ಲಮ್ಸ್ ಇರಲಿ, ನಂಬಿ ರಾಯರಿಗೆ ಸೇವೆನ ಸಲ್ಲಿಸಿ, ಖಂಡಿತ ಒಳ್ಳೆಯದಾಗತ್ತೆ. ರಾಯರಿದ್ದಾರೆ, ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.